GVTVಗೆ ಸ್ವಾಗತ. ನಾನು Hosadurga Raghu.
ಕುಡಿಯೋ ನೀರು ಟ್ಯಾಂಕ್ ಇದೆ, ಅದ್ರ ಜೊತೆಗೆ ಸಮುದಾಯ ಭವನ ಇದೆ, ಅದ್ರ ಜೊತೆ ನಿಮ್ದು ಹೆಂಗಾಗುತ್ತೆ? ನೀವು ತಗೊಳ್ಬೇಕಾದ್ರೆ ಕಣ್ಮುಚ್ಚಿ ತಗೊಂತಿದ್ರ? ಹಣ ಕೊಡೋ ಅಂಥದ್ದು ಎಲ್ಲಿಂದ ತರ್ತೀರಾ ನೀವು? ನಿಮಗೆ ಅಮೂಲ್ಯವಾದ ಹಣ ಸುರಿತಿದ್ರೆ ಜಮೀನಿಗೆ ಅಂದ್ರೆ ಅದರಲ್ಲಿ ತಟ್ಟೆ ತಗಲಾರು ಇಲ್ಲ ಅನ್ನೋ ತಿಳ್ಕೊಂಡು ನೀವು ತಗೋಬೇಕಾಗಿತ್ತು. ಅಂಥದನ್ನ ನೀವು ಎಲ್ಲೋ ಕುತ್ಕೊಂಡು ತಗೊಂಡ್ಬಿಟ್ಟು ಈಗ ಜನಗಳ ಚಟುವಟಿಕೆಯನ್ನು ನಿರ್ಬಂಧ ಏರೋದಕ್ಕೆ ನೀವು ಬಂದ್ಬಿಟ್ಟು ಟ್ಯಾಂಕ್ ಇರೋ ಜಾಗ, ಸಮುದಾಯ ಭವನ ಇರೋದನ್ನ ಈಗ ಬಿಡ್ರಿ ಅಂದ್ರೆ ಬಿಡೋಕ್ಕಾಗಲ್ಲಪ್ಪ. ಇದು ಹಿಂದಿನಿಂದ ಬಂದಿದೆ. ಇದಕ್ಕೋಸ್ಕರನೇ ಅವರು ಜಮೀನವ್ರು 21 ಗುಂಟೆನ ಬಿಟ್ಬಿಟ್ಟು 1 ಎಕರೆ ಲೇಔಟ್ ಮಾಡಿ 21 ಗುಂಟೆನ ಮಾದಿಗರಿಗೆ ಚಟುವಟಿಕೆಗೆ ಅಂತ ಸೋದರತ್ವದ ಒಂದು ಆಧಾರವಾಗಿ ನಿಮಗೆ ಕೊಡ್ತೀನಿ ಅಂತ ಗಿಫ್ಟ್ ಮಾಡಿದ್ದಾರೆ. ಅದ್ರ ಜೊತೆಗೂ ಕೂಡ ಕಿಮ್ಮತ್ತಿನ 40,000 ರೂಪಾಯಿ ಹಣನೂ ತಗೊಂಡಿದ್ದಾರೆ, ಬಿಟ್ಕೊಡ್ತಾರೆ CN ಅಂಥದ್ದು. ಇದು ಕಟ್ಸಿ ಇರುವಂಥದ್ದು ಇದು ಯಾವ ಲೆಕ್ಕ ಇಲ್ಲೇ ಕಾಣ್ತತೆ ಇವ್ರದ್ದು ಎಷ್ಟು ದಬ್ಬಾಳಿಕೆ ದೌರ್ಜನ್ಯ ಅನ್ನೋದು.
Hosadurga ಪಟ್ಟಣಕ್ಕೆ ಹೊಂದಿಕೊಂಡಿರುವ ಗೊರವಿನಕಲ್ಲು ಗ್ರಾಮದಲ್ಲಿ ಹಿಂದಿನ ಸರ್ವೆ ನಂಬರ್ 12/2ರಲ್ಲಿ 1986, ಹಿಂದಿನ ಸರ್ವೆ ನಂಬರ್ 12/2ರಲ್ಲಿ 1986-87ನೇ ಸಾಲಿನಲ್ಲಿ ವಸತಿ ಉದ್ದೇಶಕ್ಕಾಗಿ 1.21 ಗುಂಟೆ ಜಾಗವನ್ನು ಭೂ ಪರಿವರ್ತನೆ ಮಾಡಲಾಗಿತ್ತು. ಇದರಲ್ಲಿ 21 ಗುಂಟೆ ಭಾಗವನ್ನು ಸ್ಥಳೀಯ ದಲಿತ ಸಮುದಾಯದ ಚಟುವಟಿಕೆಗಾಗಿ ಅನ್ಯ ಸಮುದಾಯದ ಬಾಂಧವರೊಬ್ಬರು ಬಿಟ್ಟುಕೊಟ್ಟಿದ್ದರು. ಅದರಂತೆ ಅಂದಿನಿಂದ ಇಂದಿನವರೆಗೂ ಮಾದಿಗ ಸಮುದಾಯದವರು ಈ ಜಾಗದಲ್ಲಿ ತಮ್ಮ ಕಾರ್ಯಚಟುವಟಿಕೆಯನ್ನು ಮಾಡುತ್ತಿದ್ದರು. ಇದೀಗ ಸ್ಥಳೀಯ ಪ್ರಭಾವಿಯೊಬ್ಬರು ಆ ಜಾಗವನ್ನು ಭೂ ಪರಿವರ್ತನೆ ಮಾಡಿಸಿ ವಸತಿ ಸಮುಚ್ಚಯ ನಿರ್ಮಾಣಕ್ಕೆ ಮುಂದಾಗಿದ್ದು ಸ್ಥಳೀಯರಿಂದ ಆಕ್ರೋಶ ವ್ಯಕ್ತವಾಗಿದೆ. ಸಾರ್ವಜನಿಕರ ಅನುಕೂಲಕ್ಕಾಗಿ ಬೃಹತ್ ವಾಟರ್ ಟ್ಯಾಂಕ್ ನಿರ್ಮಾಣ ಮಾಡಲಾಗಿದ್ದು ಸ್ಥಳೀಯ ನಾಗರಿಕರಿಗೆ ಕುಡಿಯುವ ನೀರಿನ ಸರಬರಾಜು ಮಾಡಲಾಗುತ್ತಿದೆ ಮತ್ತು ಸರ್ಕಾರದ ಅನುದಾನದಲ್ಲಿ ಸಮುದಾಯ ಭವನ ನಿರ್ಮಾಣವಾಗಿದ್ದು ಈಗಲೂ ಸಹ ಮಾದಿಗ ಸಮುದಾಯದ ಬಾಂಧವರು ವಿವಿಧ ಕಾರ್ಯಚಟುವಟಿಕೆಗಳನ್ನು ಮಾಡುತ್ತಾ ಬಂದಿದ್ದಾರೆ. ಸಂಬಂಧಿಸಿದ ಇಲಾಖೆಯ ಅಧಿಕಾರಿಗಳು ಸೂಕ್ತವಾಗಿ ದಾಖಲೆಗಳನ್ನು ಪರಿಶೀಲಿಸದೆ, ಸ್ಥಳೀಯರ ಸಮ್ಮುಖದಲ್ಲಿ ಸ್ಥಳ ಮಹಜರು ನಡೆಸದೆ ಬೇಜವಾಬ್ದಾರಿಯಿಂದ ಪ್ರಭಾವಿಯೊಬ್ಬರಿಗೆ ದಾಖಲಾತಿ ಮಾಡಿಕೊಟ್ಟಿದ್ದಾರೆಂದು ಸ್ಥಳೀಯರು ಮತ್ತು ದಲಿತ ಸಂಘಟನೆಯ ಪ್ರಮುಖರು ಸ್ಥಳದಲ್ಲಿಯೇ ವಿರೋಧ ವ್ಯಕ್ತಪಡಿಸಿದರು.
ಈ ಜಾಗದಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರ ಅನಾವರಣಗೊಳಿಸಿ ತಮ್ಮ ಹಕ್ಕಿನ ಹೋರಾಟಕ್ಕಾಗಿ ಸಿದ್ಧರಾಗಿದ್ದೇವೆ ಎಂದು ಸಂದೇಶ ರವಾನಿಸಿದ್ದಾರೆ. ಸ್ಥಳದಲ್ಲಿ ಹೊಸದುರ್ಗದ ಮಾದಿಗ ಸಮಾಜದ ಮುಖಂಡರಾದ ಕೈನಡು ಚಂದ್ರಪ್ಪ, ಹೆಗ್ಗೆರೆ ಶಂಕರಪ್ಪ, ದೊಡ್ಡಘಟ್ಟದ ತಿಪ್ಪಯ್ಯ, ಆದ್ರಿಕಟ್ಟೆ ಕುಮಾರಪ್ಪ, ನಾಕಿಕೆರೆ ತಿಪ್ಪಯ್ಯ, ಸ್ಥಳೀಯ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ರಘು, ಕುಂಬಾರ್ ಹನುಮಂತಪ್ಪ, ಮಾಜಿ ಗ್ರಾಮ ಪಂಚಾಯತ್ ಸದಸ್ಯ ಆರ್ ಬಸವರಾಜ್, ರುದ್ರಪ್ಪ, ಹನುಮಂತಪ್ಪ ಸೇರಿದಂತೆ ಸ್ಥಳೀಯರು ಭಾಗವಹಿಸಿ ಜಿವಿಟಿವಿಯೊಂದಿಗೆ ತಮ್ಮ ಅಭಿಪ್ರಾಯ ಹಂಚಿಕೊಂಡರು.
ನಾಡ ನಡುವಿನಿಂದ ಸಿಡಿದ ನೋವಿನ ಕೂಗೆ ಆಕಾಶದ ಅಗಲಕ್ಕೂ ನಿಂತಾಲವೇ. ನಾಡ ನಡುವಿನಿಂದ ಸಿಡಿದ ನೋವಿನ ಕೂಗೆ ಆಕಾಶದ ಅಗಲಕ್ಕೂ ನಿಂತಾಲವೇ, ಆಕಾಶದ ಅಗಲಕ್ಕೂ ನಿಂತಾಲವೇ. ಕೋಟಿ ಕೋಟಿ ಕಪ್ಪು ಜನರ ಮೊಟ್ಟ ಮೊದಲ ಮಾತೇ, ಕೋಟಿ ಕೋಟಿ ಕಪ್ಪು ಜನರ ಮೊಟ್ಟ ಮೊದಲ ಮಾತೇ, ನೀರಿನಾಚೆ ಮೋಡದಾಚೆ ಮೊಳಗಿದಂತ ಘೋಷವೇ, ನೀರಿನಾಚೆ ಮೋಡದಾಚೆ ಮೊಳಗಿದಂತ ಘೋಷವೇ. ನಾಡ ನಡುವಿನಿಂದ ಸಿಡಿದ ನೋವಿನ ಕೂಗೆ ಆಕಾಶದ ಅಗಲಕ್ಕೂ ನಿಂತಾಲವೇ, ಆಕಾಶದ ಅಗಲಕ್ಕೂ ನಿಂತಾಲವೇ. ಮಹಾರಾಷ್ಟ್ರದ ಮಣ್ಣಿನಲ್ಲಿ ಮೂಡಿ ಬಂದ ಗುಡುಗು ಸಿಡಲೇ, ಮಹಾರಾಷ್ಟ್ರದ ಮಣ್ಣಿನಲ್ಲಿ ಮೂಡಿ ಬಂದ ಗುಡುಗು ಸಿಡಲೇ, ಮಳೆಯಲೇಕೆ ತಾರಲಿಲ್ಲ ಮಿಂಚು ಮಾಯ ಅಷ್ಟೆಯ, ಮಳೆಯಲೇಕೆ ತಾರಲಿಲ್ಲ ಮಿಂಚು ಮಾಯ ಅಷ್ಟೆಯ. ನಾಡ ನಡುವಿನಿಂದ ಸಿಡಿದ ನೋವಿನ ಕೂಗೆ ಆಕಾಶದ ಅಗಲಕ್ಕೂ ನಿಂತಾಲವೇ, ಆಕಾಶದ ಅಗಲಕ್ಕೂ ನಿಂತಾಲವೇ. ಅಭಿಮಾನದ ನೇಗಿಲಿಂದ ಬಂಜರು ನೆಲವುತ್ತವನೇ, ಅಭಿಮಾನದ ನೇಗಿಲಿಂದ ಬಂಜರು ನೆಲವುತ್ತವನೇ, ಪಾತಿ ಮಾಡಿ ನಾಟಿ ಹಾಕಿ ಬೆಳೆಯ ಕಾಣದೋದವನೇ, ನಾಟಿ ಹಾಕಿ ಬೆಳೆಯ ಕಾಣದೋದವನೇ.
ಪಾತಿ ಮಾಡಿ
ನಾಡ ನಡುವಿನಿಂದ ಸಿಡಿದ ನೋವಿನ ಕೂಗೆ ಆಕಾಶದ ಅಗಲಕ್ಕೂ ನಿಂತಾಲವೇ, ಆಕಾಶದ ಅಗಲಕ್ಕೂ ನಿಂತಾಲವೇ.
ಒಂದು ನಿಮಿಷ ಇರಿ ಇರಿ. ಓಕೆ.
ಎಲ್ಲರಿಗೂ ನಮಸ್ಕಾರ.
ಏನು ಮಾದಿಗ ಸಮುದಾಯದ ಮತ್ತೆ ಇಲ್ಲಿ ಅಕ್ಕಪಕ್ಕ ಇರತಕ್ಕಂಥ ಜನಗಳಿಗೆ ಅನುಕೂಲಕ್ಕಾಗಿ ಹಿಂದೆ ಓವರ್ ಟ್ಯಾಂಕನ್ನು ಇಲ್ಲಿ ಕಟ್ಟಲ್ಪಟ್ಟಿದೆ. ಜೊತೆ ಜೊತೆಗೆ ನಮ್ಮ ಸಮುದಾಯದ ಅನುಕೂಲಕ್ಕಾಗಿ, ನಮ್ಮ ಸಮುದಾಯದ ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕಾಗಿ ಸಮುದಾಯ ಭವನ ಕೂಡ ಇಲ್ಲಿ ಕಟ್ಟಲ್ಪಟ್ಟಿದೆ. ಇಂಥ ದಶಕಗಳ ಕಾಲದಿಂದಲೂ ಕೂಡ ಈ ಸಮುದಾಯದ ಉಪಯೋಗಕ್ಕಾಗಿ ಮಾಡಿರ್ತಕ್ಕಂಥ ಜಾಗವನ್ನು ಇತ್ತೀಚೆಗೆ
ಸ್ಥಳ ಹೇಳ್ರಿ.
ಗೊರಂಕಲ್ ಏಕೆ ಕಾಲೋನಿಗೆ ಸಂಬಂಧಪಟ್ಟಂಗೆ ಇತ್ತೀಚೆಗೆ ಕೆಲವರು ಇದನ್ನು ಮಾರಾಟ ಮಾಡಿ ಮತ್ತು ಏನು ಇದನ್ನು ರಿಸರ್ವ್ ಮಾಡಿದರು ಈ ಸಮುದಾಯದ ಅನುಕೂಲತೆಗೆ ಮತ್ತು ಸಾರ್ವಜನಿಕ ಬಳಕೆಗೆ, ದಲಿತ ಸಮುದಾಯ ಸಾರ್ವಜನಿಕ ಬಳಕೆಗೆ ಏನು ಇದನ್ನು ಮೀಸಲು ಮಾಡಿ ಇಟ್ಟಿದ್ರು, ಇದನ್ನು ಸೇರಿಸಿ ಕೂಡ ಈಗ ಒಬ್ಬ ಪ್ರೈವೇಟಾಗಿ ತಗೊಂಡು ಅಕ್ರಮವಾಗಿ ಇಲ್ಲಿ ಪ್ರವೇಶ ಮಾಡಿದ್ರೆ ಅಂತಕ್ಕಂಥದ್ದು. ಆ ಕಾರಣಕ್ಕಾಗಿ ಇವತ್ತು ಎಲ್ಲ ಸಮುದಾಯದ ಮುಖಂಡರುಗಳು ಎಲ್ಲ ಸೇರಿದ್ದಾರೆ ಮತ್ತು ಎಲ್ಲ ನಮ್ಮ ಅಕ್ಕ ತಂಗಿಯರು ಬಂಧುಗಳು ಕೂಡ ಸೇರಿದ್ದಾರೆ. ಇದು ಇಷ್ಟೇ ಉದ್ದೇಶ. ಈ ಸ್ಥಳ ಯಥಾಸ್ಥಿತಿ ಹೇಗೆ ಇದು ನಮ್ಮ ಸಮುದಾಯದ ಸಾರ್ವಜನಿಕ ಕಾರ್ಯಕ್ರಮಗಳಿಗೆ ಮತ್ತು ಆ ಉಪಯೋಗಕ್ಕಾಗಿ ಮೀಸಲಿಸ್ತಿತ್ತು, ಅದು ಹಂಗೆ ಉಳಿಬೇಕನ್ನತಕ್ಕಂಥದ್ದು ಎಲ್ಲ ನಮ್ಮ ಗೊರವಿನಕಲ್ಲಿನ ನಮ್ಮ ಮಾದಿಗ ಸಮುದಾಯದ ಬಂಧುಗಳ ಬೇಡಿಕೆ ಇದೆ. ಅದನ್ನು ಸಂಬಂಧಪಟ್ಟವರು ಗಮನಕ್ಕೆ ಇದನ್ನು ತಗೊಂಡು ಅದು ಯಾವ ರೀತಿ ಈಗ ಉಪಯೋಗಕ್ಕೆ ಬರ್ತಿತ್ತು, ಹಿಂದಿನಿಂದ ಹೇಗೆ ಉಪಯೋಗಿಸ್ಕೊಂಡು ಬಂದಿದ್ದಾರೆ ಹಾಗೆ ಉಳಿಸ್ಕೊಡ್ತಕ್ಕಂಥ ಕೆಲಸವನ್ನು ಸಂಬಂಧಪಟ್ಟ ಅಧಿಕಾರಿಗಳು ಮಾಡಬೇಕು ಹಾಗೆ ಅಂತಕ್ಕಂಥದ್ದು ನಮ್ಮ ಎಲ್ಲ ಸಮಾಜದ ಬಂಧುಗಳ ಪರವಾಗಿ ನನ್ನ ಆಗ್ರಹ. ಮತ್ತು ಯಾವ ಕಾಲದಿಂದಲೂ ಕೂಡ ದಲಿತರಿಗೆ ಹಿಂದುಳಿದವರಿಗೆ ಮೀಸಲಾದಂಥ ಜಾಗಗಳು ಬೇಗ ಅಕ್ರಮವಾಗಿ ಆಶ್ರಯಿಸ್ತಕ್ಕಂಥ ಬಂದು ಇದನ್ನು ನುಗ್ತಕ್ಕಂಥ ಕೆಲಸ ಆಗ್ತತೆ. ಅದು ಹಾಗಾಗಬಾರ್ದು. ಯಾಕೆ ಅಂತಂದರೆ ತುಳಿತಕ್ಕೆ ಒಳಗಾದಂಥವ್ರಿಗೆ ಅನುಕೂಲಕ್ಕಾಗಿ ಸರ್ಕಾರವೇ ಮಾಡಿದಿರ್ತಕ್ಕಂಥದ್ದನ್ನು ಇದನ್ನು ಪರಭಾರೆ ಮಾಡಿಕೊಂಡು ಮಾರಾಟ ಮಾಡಿ ವ್ಯಾಪಾರೀಕರಣದ ಉದ್ದೇಶ ಇದೆ ಅಂತಕ್ಕಂಥದ್ದು ಈಗ ಮೇಲ್ನೋಟಕ್ಕೆ ಕಾಣ್ತಾ ಇದೆ. ಹಾಗಾಗಿ ನಮ್ಮ ಬಂಧುಗಳಿಗೆ ಏನು ಮೀಸಲಿಟ್ಟಿದ್ದಾರೆ ಅದು ಹಂಗೆ ಇರಬೇಕು ಅಂತಕ್ಕಂಥದ್ದು ಎಲ್ಲರ ಪರವಾಗಿ ನಾನು ಒತ್ತಾಯವನ್ನು ಮಾಡ್ತೇನೆ. ನಮಸ್ಕಾರ.
ಇದೆಲ್ಲ ನನ್ನ ಆತ್ಮೀಯ ಬಂಧುಗಳೇ, ಏನು 82, 80, 80, 82ರಲ್ಲಿ ಸೋದರ ಸಮಾಜದವರು ಅಂದರೆ ಮುಸ್ಲಿಮ್ಸ್ ನಮ್ಮ ಆತ್ಮೀಯ ಬಂಧುಗಳು ಈ ಸಮಾಜನ ಪರಿಗಣಿಸಿ ಈ ಸಮಾಜದಲ್ಲಿ ನಾನು ಒಬ್ಬ ಅಂದ್ಕೊಂಡು 22 ಗುಂಟೆ ಅಲ್ಲೇನ್ರಿ, 21 ಗುಂಟೆ ಜಮೀನು ನನ್ನ ಸೋದರ ಸಮಾಜದವರೆಲ್ಲ, ನಾನು ಕೂಡ ಈ ಸಮಾಜದಲ್ಲಿ ನಾನು ಒಬ್ಬ, ಈ ಸಮಾಜಕ್ಕೆ ನಾನು ಸಂಪೂರ್ಣವಾಗಿ ಕೊಡ್ತೀನಿ ಅನ್ನೋ ಮಾತನ್ನು ಹೇಳಿ ಒಬ್ಬ ಮುಸ್ಲಿಂ ಸಮಾಜದವರು ಈ ಭೂಮಿನ ಕೊಟ್ಟಿರ್ತಕ್ಕಂಥ ಕೆಲಸನ ಖಂಡಿತ ಮಾಡಿದ್ದಾರೆ. ಆದರೆ ಈ ಜಾಗದಲ್ಲಿ ಅಂಬೇಡ್ಕರ್ ಭವನ ಕೂಡ ಈಗಾಗಲೇ ಸ್ಥಾಪನೆ ಮಾಡಿದ್ದಾರೆ. ಇಳಕಲ್ ವಿಜಯ್ ಕುಮಾರ್ ಅವರು ಆಗಿನ ಸಂದರ್ಭದಲ್ಲಿ MLA ಇದ್ದರು. ಅವರು ಕೂಡ ಪರಿಗಣಿಸಿ ಇದು ಖಂಡಿತ ಈ ಮಾದಿಗರಿಗೆ ಮೀಸಲಾಗಿರ್ತಕ್ಕಂಥ ಈ ಜಾಗ, ಈ ಜಾಗನ ಯಾರೂ ಕೂಡ ಇದನ್ನು ಅಕ್ರಮವಾಗಿ ವಶಪಡಿಸ್ತಕ್ಕಂಥ ಕೆಲಸ ಮಾಡಬಾರ್ದು ಅನ್ನೋ ಉದ್ದೇಶ ಇಟ್ಕೊಂಡು ಅವರು ಏನು ಹಿಂದೆ ಆಗಿರ್ತಕ್ಕಂಥ ಇಳಕಲ್ ವಿಜಯಕುಮಾರ್ MLA ಆದಂಥ ಸಂದರ್ಭದಲ್ಲಿ ಇಲ್ಲಿ ಅಂಬೇಡ್ಕರ್ ಭವನ ಸ್ಥಾಪನೆ ಮಾಡಿರ್ತಕ್ಕಂಥದ್ದು ತಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಯಾರೋ ಒಬ್ಬರು ಶ್ರೀಮಂತರಾಗಿರ್ತಕ್ಕಂಥವ್ರು ಒಳಗಡೆ ಹೋಗ್ಬಿಟ್ಟು ಅವರು ಆ ಜಮೀನ ತಗೊಳ್ತಕ್ಕಂಥ ಕೆಲಸನ ಖಂಡಿತ ಮಾಡಬಾರ್ದಾಗಿತ್ತು. ಅವರು ತಪ್ಪು ಮಾಡಿದ್ದಾರೆ. ಹೆಂಗೆ ತಪ್ಪು ಮಾಡಿದ್ದಾರೆ ಅಂದರೆ, ಒಂದು ಸರಿ ಬಾಬು ಸಾಹೇಬ್ ಅಂಬೇಡ್ಕರು ಆ ಜಾಗದಲ್ಲಿ ಕಾಲಿಟ್ಟರೆ ಆ ಜಾಗಕ್ಕೆ ಒಂದು ಪವಿತ್ರವಾದ ಒಂದು ಹೆಸರು ಕೂಡ ಇರ್ತಕ್ಕಂಥ ಒಂದು ಸನ್ನಿವೇಶ ಈ ದೇಶದಲ್ಲಿ ಸೃಷ್ಟಿಯಾಗಿರ್ತಕ್ಕಂಥದ್ದು. ದೇಶದ ಸಂವಿಧಾನ ಬರೆದಿರ್ತಕ್ಕಂಥ ಒಬ್ಬ ಮಹಾನಾಯಕ, ಆ ನಾಯಕರ ಜಾಗದಲ್ಲಿ ಇವರು ಬಂದುಬಿಟ್ಟು ಟ್ಯಾಂಕ್ ಕೆಡುತ್ತಿ, ಅದು ಕೆಡುತ್ವಿ, ಇದು ಕೆಡುತ್ವಿ, ನಾವು ಸಂಪೂರ್ಣವಾಗಿ ಅದನ್ನು ನಾವು ತಗೊಂಡಿದ್ದೀವಿ ಅನ್ನೋ ಮಾತನ್ನು ಇವತ್ತೇ ಕ್ಲೋಸ್ ಮಾಡಬೇಕು. ಒಂದು ವೇಳೆ ಏನಾದರೂ ಕೂಡ ಅದು ಅವರ ತಲೆಯಲ್ಲಿದ್ದರೆ ಖಂಡಿತ ಯಾವ ಕಾರಣಕ್ಕೂ ಕೂಡ ಅವರಿಗೆ ಸಿಂಧುವಾಗ್ತಕ್ಕಂಥ ಕೆಲಸ ಮಾಡೋದಕ್ಕೆ ನಾವು ಯಾರೂ ಕೂಡ ಖಂಡಿತ ಬಿಡಲ್ಲ. ಯಾಕಂದರೆ ಈಗಾಗಲೇ ಬಾಬು ಸಾಹೇಬ್ ಅಂಬೇಡ್ಕರು ಇಲ್ಲಿ ಕಾಲಿಟ್ಟಿದ್ದಾರೆ, ಅವರು ಸ್ಥಾಪನೆ ಆಗಿದೆ. ಅಂಬೇಡ್ಕರ್ ಭವನ ಸುಮಾರು ವರ್ಷಗಳ ಕಾಲ ಇಲ್ಲಿ ಪ್ರಾರಂಭದಲ್ಲೈತೆ. ಅದೇನು 22 ಗುಂಟೆ ಏನು ಜಮೀನು ಕೊಟ್ಟಿದ್ದಾರೋ ಇದು ಸಂಪೂರ್ಣವಾಗಿ ಈ ಸಮಾಜಕ್ಕೆ ಸಲ್ತಕ್ಕಂಥದ್ದು. ಯಾರೂ ಕೂಡ ಇದ್ರ ಬಗ್ಗೆ ಆಶಾಭಾವನೆ ಇಟ್ಕೋಬಾರ್ದು. ಅವರಲ್ಲಿ ಹಣ ಇದ್ದರೆ ಬೇರೆ ಕಡೆ ತಗೊಳ್ಳಿ, ಬೇರೆ ಕಡೆ ತಗೊಂಡು ಬೇರೆ ರೀತಿಯಲ್ಲಿ ಉಪಯೋಗ ಮಾಡ್ಕೊಂಡು ಇದೇ ಜಾಗ ಬೇಕಾಗಿಲ್ಲ. ಯಾಕಂದರೆ ಒಬ್ಬ ಬಡವ್ರಿಗೆ ಕೊಟ್ಟಿರ್ತಕ್ಕಂಥ ಜಾಗಕ್ಕೆ ಇವರು ಬಂದುಬಿಟ್ಟು ಹಣ ಹಾಕಿ ಇಲ್ಲ ಇದು ನಮ್ಮದು, ನಾವು ತಗೊಂಡಿದ್ವಿ ಅನ್ನೋ ಮಾತನ್ನು ಇವತ್ತಿಗೆ ಕ್ಲೋಸ್ ಮಾಡಬೇಕು. ಇವತ್ತಿಗೆ ಕ್ಲೋಸ್ ಮಾಡಿದರೆ ಅವರ ವಿಶ್ವಾಸನೂ ಕೂಡ ಉಳಿಯುತ್ತೆ, ಅವರಲ್ಲಿ ನಾವು ಕೂಡ ಇರ್ತೀವಿ. ಪ್ರೀತಿ ವಿಶ್ವಾಸ ನಾವೆಲ್ಲರೂ ಕೂಡ ಬದುಕಬೇಕು. ಈ ಜಾಗಕ್ಕೆ ಯಾವುದೇ ಕಾರಣಕ್ಕೂ ಕಾಲು ಇಡಬಾರ್ದು, ಇವತ್ತೇ ಕ್ಲೋಸ್ ಮಾಡಬೇಕು ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ನಮ್ಮ ಏನು ಬಾಬು ಸಾಹೇಬ್ ಅಂಬೇಡ್ಕರ್ರ ಸ್ಥಾಪನೆ ಮುಂದೆ ನಾವು ಸಂಪೂರ್ಣವಾದ ರೀತಿಯಲ್ಲಿ ಮಾಡ್ತಕ್ಕಂಥ ಕೆಲಸನ ಈ ಜಾಗದಲ್ಲಿ ನಾವು ಮಾಡ್ತೀವಿ. ಮಾಡೋದಕ್ಕೆ ತಮ್ಮೆಲ್ಲರ ಸಹಕಾರನೂ ಕೂಡ ಇಡೀ ಏನು 30-35 ಸಾವಿರ ಜನಸಂಖ್ಯೆ ಏನಿರುತ್ತೋ ಅವರೂ ಕೂಡ ಅದಕ್ಕೆ ಹೊಣೆಗಾರರಾಗ್ತಾರೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ನಾನು ಮಾತಾಡೋದಕ್ಕೆ ಅವಕಾಶ ಕೊಟ್ಟಂಥ ತಮ್ಮೆಲ್ಲರಿಗೂ ಕೂಡ ನಮಸ್ಕರಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಅಂಬೇಡ್ಕರ್.
ಸ್ನೇಹಿತರೆ, ನಾವೆಲ್ಲ ತುಂಬ ಚಿಕ್ಕ ವಯಸ್ಸಲ್ಲಿ ಗೊರಕಲ್ ಮಾದರಟ್ಟಿ, Hosaudrga ಮಾದರಟ್ಟಿ, ಜೋಡಿಸನಪ್ಪನ ಮಾದರಟ್ಟಿ ಅಂದರೆ ಇಡೀ ಎಲ್ಲ ಈ ತಾಲೂಕಿನ ಎಲ್ಲ ಹಟ್ಟಿಗಳಿಗೆ ಒಂಥರ ಬಾಸಿದ್ದಂಗೆ ಅವರು. ಅವ್ರಿಗೆ ಹೆಂಗೇನೇ ಆಯ್ತು, ನಾವು ಏನು ಮಾಡ್ಬೇಕು ನಾವೀಗ? ಹಾಂ, ಕಟ್ಟೆ ಮನೆ ಕರೆಯೋದು, ಅವರಿಗೆ ದಂಡ ಹಾಕೋದು, ಇವ್ರಿಗೆ ದಂಡ ಹಾಕೋದು, ಒಟ್ಟು ಏನೋ ಒಂದು ಸಮಾಜಕ್ಕೆ ಏನೋ ಒಂದು ಅನುಕೂಲ ಮಾಡೋಂಥ ನಾವು ಕೆಲಸ ಮಾಡೋರು. ಬಟ್ ಅದೇನೋ ಆ ದೀಪದ ಬೆಳಗ್ಗೆ ಕತ್ಲು ಅಂತಾರಲ್ಲ, ದೀಪ ಉರಿತಿರುತ್ತೆ, ಅದ್ರ ಪಕ್ಕದಾಗೆ ಕತ್ತಲಿರುತ್ತೆ, ಕೆಳಗೆ ಕತ್ತಲಿರುತ್ತೆ, ಹಂಗಾಗಿದ್ದು ಇವತ್ತು. ನನಗೆ ಗೊತ್ತಿರೋಂಗೆ ಸುಮಾರು 60-65 ವರ್ಷ, ನನಗೀಗ 65 ವರ್ಷದಿಂದ ನಾವು ಗೊರಕಲ್ಲಿ ಬರ್ತಾನೆ ಇದ್ದೀವಿ. ನಮ್ಮ ಮೇಷ ಮನೆಯಲ್ಲೇ ಕೊನೆಯ ಮನೆ, ನಮ್ಮ ಚೆನ್ನಪ್ಪ ಮೇಷ ಮನೆ. ಇಲ್ಲಿ ಯಾವ್ಯಾವ ದಿಕ್ಕಿಲ್ಲ, ದೆಸೆ ಇಲ್ಲ. ಆವತ್ತಿಂದ ಇವತ್ತಿನವರೆಗೂ ನಾವು ನೋಡ್ತಾ ಇದ್ದೀವಿ. ವಿಜಯಕುಮಾರ್ ಟ್ಯಾಂಕ್ ಶಾಸಕರಾದಾಗ ಟ್ಯಾಂಕ್ ಬಂದಿದ್ದು ಮತ್ತು ಇದೆಲ್ಲವೂ ಕೂಡ ನಮಗೆ ಗೊತ್ತಿದೆ. ಆದರೆ ಯಾಕೆ ಈ ರೀತಿ ಆಗ್ತಾ ಇದೆ ಅಂತ ನಮಗೆ ಖಂಡಿತ ಗೊತ್ತಿಲ್ಲ. ಬಹುಶಃ ನಾವೆಲ್ಲರೂ ಕೂಡ ಎಚ್ಚರ ಆಗದೇ ಇದ್ದರೆ ಈಗ ಹುಲಿಗಳನ್ನ ಮಕ್ಕಳಿಗೆ ಇದ್ರಾಗ ಎಂಥದ್ದು ಪುಸ್ತಕ ತೋರಿಸಿ ನೋಡಪ್ಪ, ಹುಲಿ ಅಂದ್ರೆ ಇದು, ಆಮೇಲೆ ಮೇಕೆ ಅಂದ್ರೆ ಇದು ಅಂತ ಹಿಂಗೆ ತೋರಿಸ್ತೀವಲ್ಲ, ಹಂಗೆ ನಾವೆಲ್ಲ ಕೂಡ ಎಚ್ಚರ ತಪ್ಪಿರೆ ಮಾದ್ರು ಅಂತ ಮುಂಚೆ ಹಿಂಗಿದ್ರಂತೆ, ಅವರು ಹಿಂಗೆ ಚರಂಡಿ ಬಾಚಾರಂತೆ, ಆಮೇಲೆ ಊರಿಂದ ಹೊರಗಿರೋರಂತೆ ಅಂತ ಹೇಳೋಂಥ ಪರಿಸ್ಥಿತಿ ಆಗುತ್ತೆ ನೆನಪು ಬಂಧುಗಳೇ. ಇದೊಂದು ತುಂಬ ನೆನಪಿಟ್ಕೋಬೇಕು. ನಾವು ಎಚ್ಚರ ಆಗದಿದ್ರೆ, ನಾವೇನಾದ್ರು ಎಚ್ಚರ ಆಗದೆ ಹೋದರೆ ನಮ್ಮ ಹೆಸರುಗಳೇ ಇರಲ್ಲ. ನಾನು ಆಗಲೇ ಹೇಳ್ದಂಗೆ ಪುಸ್ತಕದಲ್ಲಿ ಪಾಪ ಇದು ಹುಲಿ ಕಣ, ಹುಲಿ ಅಂದ್ರೆ ಹಿಂಗಿರುತ್ತಾ, ಕರಡಿ ಅಂದ್ರೆ ಹಿಂಗಿರುತ್ತಾ ಅನ್ನೋಂಥ ಪರಿಸ್ಥಿತಿ ನಮ್ಮ ಸಮುದಾಯದ ಅಂತ್ಯಕಾಲಕ್ಕೆ ನಾವು ಒಂದು ಇದ್ದೀವಿ. ಈ 2005ನೇ ಇಸ್ವಿ ಬಂದರೂ ಕೂಡ ಇಂಥ ಕಂಪ್ಯೂಟರ್ ಕಾಲಕ್ಕೆ ಬಂದರೂ ಕೂಡ ಇವತ್ತು ನಿರಂತರವಾಗಿ ನಮಗೆ ದೌರ್ಜನ್ಯ ನಡೀತಿತ್ತು ಅಂತಂದರೆ ನಾವೆಲ್ಲರೂ ಕೂಡ ಎಚ್ಚರ ತಪ್ಪಿದ್ದೀವಿ ಅಂತಲೇ ಅರ್ಥ ಬಂಧುಗಳೇ. ಬಹುಶಃ ಕೇವಲ ಇದೊಂದಲ್ಲ, ಇಡೀ ತಾಲೂಕಿನ ತುಂಬ ಇಂಥ ಸಾವಿರಾರು ಸಮಸ್ಯೆಗಳಿದ್ದಾವೆ. ನಾನು ಈಗಾಗಲೇ ಅನೇಕ ಕಡೆ ಮಾತಾಡಿದ್ದೀನಿ. 1774ನೇ ಇಸ್ವಿನಲ್ಲಿ ಮದಕರಿ ನಾಯಕ ಈ ಊರಲ್ಲಿ ಜಾನಕಲ್ಲಲ್ಲಿ ಹುಟ್ಟಿದ ಅಂತೇಳಿ ಇತಿಹಾಸ ಹೇಳುತ್ತೆ, ನಾನು ಹೇಳ್ತಲ್ಲ, ಇತಿಹಾಸ. ಹಾಗಾಗಿ ಎಂದು ಮದಕರಿ ನಾಯಕ ಈ ಊರ್ನಾಗ ಹುಟ್ಟಿದ್ನೋ ಆವಾಗಿಂದ ಮಾದರಿ ಈ ಊರಾಗೆ ಇದ್ದಾರೆ. ಮಾದರಿ ಎಲ್ಲಿದ್ರು ಹೊಸರ ಪೇಟೆಟ್ಟಾಗ ಅಲ್ಲೇ ಇದ್ದಾರೆ, ಅಲ್ಲೇ ಕೆಳಗೆ ಬಂದಿಲ್ಲ. ಸುಮಾರು 500 ವರ್ಷ ಆಯಿತು ಸ್ನೇಹಿತರೆ. 500 ವರ್ಷಗಳಿಂದ ಮಾತ್ರ ಅಲ್ಲೇ ಇದ್ದಾರೆ, ಆ ದಿಬ್ಬ ಬಿಟ್ಟೆ ಕೆಳಗೆ ಬಂದಿಲ್ಲ. ಪಾಪ ಅವ್ರು ಮಾತಾಡಲ್ಲ, ನಮಗೆ ನೋವಾಗುತ್ತೆ. ನಾವು ಹಳ್ಳಿಯಿಂದ ಬರೋ ಜನ, ಅವ್ರ ಜನಾಂಗದ ಬಗ್ಗೆ ಮಾತಾಡೋರು ಯಾರು? ಹಂಗಾರೆ ಅವ್ರು ಹಂಗೆ ಹೋಗ್ಬಿಡ್ಲಂಗಾರೆ ಕೊನೆಗೆ ಇಲ್ಲೆಲ್ಲ ಮಾತಾಟಿತ್ತಂತೆ, ಎಲ್ಲ ಹಾಳಾಗುತ್ತಂತೆ ಅಂದಂಗ ಆಗ್ಬೇಕಂಗಾರೆ. ಇದನ್ನು ನೀವು ಎಚ್ಚರ ತಿಳ್ಕೊಬೇಕು ಬಂಧುಗಳೇ. ನಮ್ಮಲ್ಲಿ ಸಾವಿರಾರು ಸಮಸ್ಯೆಗಳಲ್ಲಿ ನಾವೆಲ್ಲ ಇವತ್ತು ಹೋರಾಟ ಮಾಡದೆ ಹೋದರೆ, ನಮ್ಮ ಹಕ್ಕಿಗಾಗಿ ನಾವು ಹೋರಾಟ ಮಾಡದೆ ಹೋದ್ರೆ ನಾವು ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ಯಾವುದೇ ಸರ್ಕಾರಗಳು ಬಂದು ತಗೊಳಪ್ಪ ಅಂತ ಲೋನ್ ಕೊಡಲ್ಲ, ಯಾವುದೇ ಸರ್ಕಾರಗಳು ಬಂದು ನಿಮ್ಗೆ ತಗೊಳ್ರಿ ಅಂತ ಮನೆ ಕೊಡಲ್ಲ, ಯಾವುದೇ ಸರ್ಕಾರಗಳು ಬಂದು ನಿಮಗೆ ಇಂಥದ್ದು ಬೇಕು ಅಂತ ಯಾರು ಮನೆಗೆ ಹುಡುಕಿ ಬಂದು ಕೊಡ್ತಕ್ಕಂಥ ಕಾಲ ಇವತ್ತು ಅಲ್ಲವೇ ಅಲ್ಲ. ಏನಾದ್ರು ಬೇಕು ಅಂದ್ರೆ ನಾವು ಹೋರಾಟ ಮಾಡಬೇಕು. ಸಂದರ್ಭ ಬಂದು ಹೊಡೆದಾಡಿ ತಗಂತ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ ಬಂಧುಗಳೇ. ಮೀಸಲಾತಿ ಕೂಡ ಅನೇಕ ಕಾರಣಗಳಿಗೆ ಇವತ್ತು ವಂಚನೆ ಆಗಿದೆ. ಬಹುಶಃ 30 ವರ್ಷಗಳ ನಿರಂತರ ಹೋರಾಟದ ಫಲವಾಗಿ ಇವತ್ತು ಒಳ ಮೀಸಲಾತಿ ಆಗಿದೆ. 30 ವರ್ಷ ನನ್ನಂಥ ಸಾವಿರಾರು ಕಾರ್ಯಕರ್ತರು ಎಷ್ಟೋ ಜನ ಪ್ರಾಣ ಕಳ್ಕೊಂಡಿದ್ದಾರೆ. ಹಾಗೆ ನಾವು ಹೋರಾಟ ಮಾಡದೆ ಹೋದರೆ ಇದನ್ನು ಕಳ್ಕೊಂತೀವಿ. ಮುಂಚೆ ಇಲ್ಲೆಲ್ಲ ಗೊರಂಕಲಕ ಅಟ್ಟಿತ್ತಂತೆ, ಈಗೆಲ್ಲ ಹೋಯ್ತಂತೆ ಅಂತ ಸಣ್ಣ ಹುಡುಗರು ಮಾತಾಡ್ತಾರ, ಅಂಥ ಪರಿಸ್ಥಿತಿ ಆಗುತ್ತೆ. ಆದ್ದರಿಂದ ಹೆಂಗೆ ಭಾಳ ಭಾಳ ಸಂತೋಷ ಆಗುತ್ತೆ. ನಮ್ಮ ಭಾರ್ಗವ್ ಇರ್ಬೋದು, ನಮ್ಮ ರಾಜಣ್ಣ, ನಮ್ಮ ಅನೇಕ ನಮ್ಮ ವೃದ್ಧರು ಇರ್ಬೋದು, ಪುಟ್ಟಪ್ಪರು ಎಲ್ಲರೂ ಕೂಡ ನಮಗೆ ಮೊನ್ನೆ ಫೋನ್ ಮಾಡಿ ಹೇಳಿದ್ರು. ಇದರಲ್ಲಿ ಎರಡನೇ ಸಲ ಬಂದಿದ್ವಿ ನಾವು. ಆಮೇಲೆ ಅವತ್ತಲ್ಲೇ ಒಡೆಯಕ್ಕೆ ಬಂದಿದ್ರು ಯಾರೋ ಇವರು ಉಣಿ ನೋಡೋರು, EO ಮತ್ತು PDO ಅವರವರು ಅದನ್ನು ನಮ್ಮನಿಶ್ ಮಾಡಲಿಕ್ಕೆ ಬಂದಿದ್ದರು. ಅವತ್ತು ಕೂಡ ನಾವು ಹಿಂಗೆ ಅಡ್ಡ ಹಾಕಿದ್ವಿ. ಸಮಯ ಇದು ನಮ್ಮ ಸಮಾಜದಿದ್ದು, ಅದೇ ನೀವು ದಾಖಲೆ ತರ್ರಿ ಅಂತೇಳಿ ಹೇಳಿ ಕಳಿಸಿದ್ದೀವಿ. ನೀವೆಲ್ಲರೂ ಕೂಡ ವಿಶೇಷವಾಗಿ ಗೊರವಿನಕಲ್ಲರು ಎಚ್ಚರ ಆಗದಿದ್ರೆ ನೀವು ಅದೇ ಪುಸ್ತಕದಾಗಿದ್ದು ತೋರಿಸ್ತಲ್ಲ, ಹೇಳ್ತೀನಲ್ಲ, ಹಂಗಾಗುತ್ತೆ. ಆದ್ದರಿಂದ ದಯಮಾಡಿ ಸರ್ಕಾರದವರು, ಸನ್ಮಾನ್ಯ ಈ ಕ್ಷೇತ್ರ ಶಾಸಕ ಸನ್ಮಾನ್ಯ ಗೋವಿಂದಪ್ಪನವರು ಕೂಡ, ಮೊನ್ನೆ ಜಿಲ್ಲಾಧಿಕಾರಿಗಳು, ತಾಲೂಕು ಆಡಳಿತ ಸಂಪೂರ್ಣವಾಗಿ ಇದನ್ನ ಗಮನ ಹರಿಸಿ ಈ ಸಮುದಾಯದ ಆಶೆಗಳನ್ನು ಈಡೇರಿಸಬೇಕು. ಮತ್ತು ಯಾವುದೇ ಕಾರಣಕ್ಕೂ ಇದರಲ್ಲಿ ಒಂದೇ ಒಂದು ಇಂಚು ಭೂಮಿನ ನಾವು ಕೊಡ್ಲಿಕ್ಕೆ ನಾವು ತಯಾರಿಲ್ಲ. ಒಂದೇ ಒಂದು ಒಂದು ಅಡಿ ಜಾಗ ನಾವು ಇಲ್ಲಿ, ಇದು ಅಂಬೇಡ್ಕರ್ ಬಾದು, ಒಂದೇ ಒಂದು ಅರ್ಧ ಅಡಿ ಕೂಡ ನಾವು ಈ ಭೂಮಿನ ನಾವು ಬಿಡ್ಲಿಕ್ಕೆ ನಾವು ಸಾಧ್ಯ ಇಲ್ಲ.
ಇವತ್ತಿನ ದಿವಸ ಗೊರವಿಂಕಲ್ ಗ್ರಾಮದಲ್ಲಿ AK ಕಾಲೋನಿಯಲ್ಲಿ ಕೆಲವು ರಿಯಲ್ ಎಸ್ಟೇಟ್ ಉದ್ಯಮಿಗಳು ಅತಿಕ್ರಮವಾಗಿ ಕಾನೂನು ಬಾಹಿರವಾಗಿ ಕೆಲವು ದಾಖಲೆಗಳನ್ನು ಸೃಷ್ಟಿ ಮಾಡಿಬಿಟ್ಟು ಏನು ಅಂಬೇಡ್ಕರ್ ಅವರ ದಾರಿಯಲ್ಲಿ ಬರ್ತಕ್ಕಂಥ ಮಾದಿಗ ಜನಾಂಗಕ್ಕೆ ಕೆಲವು ದಾಖಲೆಗಳನ್ನು ಸೃಷ್ಟಿ ಮಾಡಿ ರಿಯಲ್ ಎಸ್ಟೇಟ್ನವರು ಇಲ್ಲಿರ್ತಕ್ಕಂಥ 1 ಎಕರೆ 21 ಗುಂಟೆಯಲ್ಲಿ 1 ಎಕರೆ 21 ಗುಂಟೆ ಇರ್ತಕ್ಕಂಥ ಖರಾಬ್ ಜಾಗವನ್ನು 1082, 82, 83ರ ಒಂದು ಕಾಲಘಟ್ಟದಲ್ಲಿ ತರ್ಜಿಸಿ, ಅಂದರೆ ಚೇಂಜಸ್ ಮಾಡಿ ಕೆಲವು ದಾಖಲೆಗಳನ್ನು ಸೃಷ್ಟಿ ಮಾಡಿ ಇಲ್ಲಿ ಯಾವುದೇ ರೀತಿ ಮಾದಿಗ ಜನಾಂಗಕ್ಕೆ ಇಲ್ಲಿ ಯಾವುದೇ ಜಾಗ ಇಲ್ಲ, ಇದು ನಮ್ಮ ಸ್ವಂತ ಜಾಗ, ನಾವು ಕೊಂಡ್ಕೊಂಡಿರ್ತಕ್ಕಂಥ ಜಮೀನಾಗಿರುತ್ತದೆ ಅಂತ ಎಂದು ಮಾದಿಗ ಜನಾಂಗವನ್ನು ಎದುರಿಸಿ ಬೆದರಿಸಿ ಕೆಲವು ದಾಖಲೆಗಳನ್ನು ಸೃಷ್ಟಿ ಮಾಡಿ ಏನು ಆಡಳಿತ ವರ್ಗದಲ್ಲಿ ಇರ್ತಕ್ಕಂಥ ಉಣಿನೋಟ್ ಪಂಚಾಯಿತಿಗೆ ಕೆಲವು ದಾಖಲೆಗಳನ್ನು ನೀಡಿಬಿಟ್ಟು ಈಗೇನು ಆಲ್ರೆಡಿ 1970, 75ರ ಕಾಲಘಟ್ಟದಲ್ಲಿ ಇರ್ತಕ್ಕಂಥ ಒಂದು ಓವರ್ ಟ್ಯಾಂಕಿ ಆಗಿರ್ಬೋದು, ಹಾಗೂ ಅದೇ ರೀತಿ 82ರಲ್ಲಿ ಇರ್ತಕ್ಕಂಥ ಒಂದು ಸಮುದಾಯ ಭವನ ಆಗಿರ್ಬೋದು, ಅಂಥ ಕಾಲದಲ್ಲಿ ಇರ್ತಕ್ಕಂಥ ಒಂದು ಯಾವುದೇ ಒಂದು ಕಟ್ಟಡಗಳನ್ನು ಇಲ್ಲಿವರೆಗೂ ಕೂಡ ತಮ್ಮೊಂದು ಗೊರವಿಂಕಲ್ ಗ್ರಾಮಕ್ಕೆ ಅನುಕೂಲವಾಗುವಂಥ ರೀತಿಯಲ್ಲಿ 1970, 72ರ ಕಾಲಘಟ್ಟದಲ್ಲಿ ಇರ್ತಕ್ಕಂಥ ಮುಸ್ಲಿಂ ಸಮುದಾಯದವರು ತಮ್ಮ ಸಹೋದರರಂತೆ ಇರ್ತಕ್ಕಂಥ ಕಾಲೋನಿಗೆ ಮೀಸಲಾತಿಯಾಗಿ ನೀಡಿರ್ತಕ್ಕಂಥ ಒಂದು ಜಮೀನಾಗಿರ್ತದೆ. ಈ ಸಂದರ್ಭದಲ್ಲಿ ಏನು 23, 24ನೇ ಸಾಲಿನಲ್ಲಿ ಇರ್ತಕ್ಕಂಥ ರಿಯಲ್ ಎಸ್ಟೇಟ್ ಉದ್ಯಮಿಗಳು ಇದು ನಮ್ಮದು ಜಮೀನು, ಇಲ್ಲಿ ಯಾವುದೇ ರೀತಿ ನಿಮಗೆ ಸ್ಥಳ ಇಲ್ಲ ಎಂಬ ಒಂದು ಬೆದರಿಕೆಗಳನ್ನು ಹಾಕ್ಬಿಟ್ಟು ಈ ಏನು ನಡೆದಂಥ ಮೊನ್ನೆ ಏನು PDO ಆಗಿರ್ಬೋದು, ಒಂದು PRDಯ AW ಆಗಿರ್ತ ಪ್ರಸನ್ನ ಸರ್ ಆಗಿರ್ಬೋದು, EO ಆಗಿರ್ಬೋದು, ಬಂದು ಧಮಕಿ ಹಾಕಿ ಇದು ನಿಮ್ಮ ಜಾಗದಲ್ಲಿಲ್ಲ, ಇದು ಇರ್ತಕ್ಕಂಥ ಖಾಸಗಿ ಜಮೀನಾಗಿರ್ತದೆ ಎಂಬ ಒಂದು ಮಾತುಗಳನ್ನು ಹೇಳ್ಬಿಟ್ಟು ಆ ಸಂದರ್ಭದಲ್ಲಿ ಕೆಲವು ನೋಟಿಸ್ಗಳನ್ನು ನೀಡಿರೂ ಕೂಡ ಇಲ್ಲಿರ್ತಕ್ಕಂಥ ನಮ್ಮ ಗೊರವಿಂಕಲ್ ಗ್ರಾಮದ ಕಾಲೋನಿಯ ಭಾಗದಲ್ಲಿ ಇರ್ತಕ್ಕಂಥ ಎಲ್ಲ ಸಮುದಾಯದವರು ಕೂಡ ಭಾಗಿಯಾಗಿ ಇದನ್ನು ಹೋರಾಟ ಮಾಡಿ ಇದು ನಮ್ಮ ಮೀಸಲಾಗಿ ಕೊಟ್ಟಿರತಕ್ಕಂಥ ಜಾಗ, ಆ ಅಂದಿನ ಕಾಲದಲ್ಲೇ ನಮ್ಮ ಒಂದು ಒಳಿತಿಗಾಗಿರ್ಬೋದು, ಸಮಾಜದ ಒಂದು ಒಳಿತಿಗಾಗಿರ್ಬೋದು ಕೊಟ್ಟಂಥ ಜಾಗವನ್ನು ಇವತ್ತು ನಾವು ಯಾರೂ ಕೂಡ ಬಿಡೋದು ಇಲ್ಲ. ಹೀಗೆ ಆಗಿರ್ಬೋದು, ಮುಂದೂ ಆಗಿರ್ಬೋದು, ಇದು ನಮ್ಗೆ ಯಾವತ್ತೂ ಮೀಸಲಾಗಿರ್ತಕ್ಕಂಥ ಜಾಗವನ್ನು ನಾವು ನಮ್ಮ ಮಕ್ಕಳಾಗಿರ್ಬೋದು, ಮೊಮ್ಮಕ್ಕಳಾಗಿರ್ಬೋದು ಇರ್ತಕ್ಕಂಥ ಜಾಗವನ್ನು ನಾವು ಇವತ್ತು ಯಾರಿಗೂ ಬಿಟ್ಕೊಡಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇಲ್ಲೊಂದೆರಡು ಮಾತ್ರ ನಾವು ಅವಕಾಶ ಕೊಟ್ಟವ್ರಿಗೆ ಎಲ್ಲರಿಗೂ ಧನ್ಯವಾದ.
ಸುಮಾರು 30 ವರ್ಷಗಳ ಕಾಲ ಈ ತಾಲೂಕಿನಲ್ಲಿ ಸಮಾಜದ ಒಳಿತಿಗೋಸ್ಕರ ಹೋರಾಟಕ್ಕೋಸ್ಕರ ನಾವು ಕೂಡ ಭಾಗಿಯಾಗಿದ್ವಿ. ಹಾಗೆಯೇ 30 ವರ್ಷಗಳ ಕಾಲ ಒಳ ಮೀಸಲಾತಿಗೆ ಹೋರಾಟ ಮಾಡಿದ್ದಕ್ಕೆ ಮೊನ್ನೆ ಸರ್ಕಾರ ಒಳ ಮೀಸಲಾತಿಯ ಜಾರಿ ಮಾಡಿದೆ. ಸ್ವಲ್ಪ ಈ ಒಳ ಸಮುದಾಯಗಳು ಸ್ವಲ್ಪ ಕಿರಿಕ್ ಮಾಡ್ತಾ ಇದ್ದಾವೆ, ಅವೇನು ನಡೆಯಲ್ಲ.
ಹಾಗೆಯೇ 30 ವರ್ಷಗಳ ಕಾಲ ನಾವು ಅಂಬೇಡ್ಕರ್ ಸ್ಟ್ಯಾಚು ಆಗಲೇಬೇಕು ಹೊಸದಲ್ಲಿ ಅನ್ನೋ ಹೋರಾಟ ಮಾಡಿದಕ್ಕೋಸ್ಕರವಾಗಿ ಈಗಾಗಲೇ ಗೋವಿಂದಪ್ಪನವರು ಅಂಬೇಡ್ಕರ್ ಸ್ಟ್ಯಾಚು ಮಾಡಲಿಕ್ಕೆ ಅಡ್ವಾನ್ಸ್ ಕೊಟ್ಬಿಟ್ಟಿದ್ದಾರೆ 2 ಲಕ್ಷ. ಮೊನ್ನೆ ತಾನೇ ರಾಷ್ಟ್ರೀಯ ಹೆದ್ದಾರಿ ಇಂಜಿನಿಯರ್ಗಳು ಬಂದಿದ್ರು, ಅದನ್ನೆಲ್ಲ ನೋಡ್ಕೊಂಡು ಹೋಗಿದ್ದಾರೆ. ಒಳ್ಳೆ ಬೆಳವಣಿಗೆ ಇದು. ನಾನು ಕೂಡ ವಿಜಯಣ್ಣನ ನೋಡೀನಿ, ಗೋಪಾಲಪ್ಪನ ನೋಡೀನಿ, ಗುಜ್ಜರಪ್ಪನ ನೋಡೀನಿ, ಬಾಬುರ ಗುಜ್ಜಾರನ್ನು ಕೂಡ ಅವ್ರ ಜೊತೆಗೆಲ್ಲ ಪಳಗಿನಿ ನಾನು. ಆಗ ಕಾಂಗ್ರೆಸ್ನಲ್ಲಿದ್ದೆ ನಾನು 85ರ ಘಟಕದಲ್ಲಿ. ಏನಪ್ಪ ಅಂದರೆ ಕೊನೆ ಪಕ್ಷ ಇಲ್ಲಿ ಸಮುದಾಯದ ಮುಖಂಡರಿಗೆ ತಿಳಿಸ್ಬೇಕಾಯ್ತು, ನೋಡಪ್ಪ ಇಂಥ ಜಾಗ ನಾವು ತಗೊಳ್ತಾ ಇದ್ವಿ, ಖರೀದಿಸ್ತಾ ಅಂತ ಇದ್ವಿ, ಕ್ರಯ ಮಾಡ್ಕೊಂತ ಇದ್ವಿ, ನಿಮ್ಮ ಸಹಮತ ಏನು ಅಂತ ಕೇಳಬೇಕಾಯ್ತು ಅವರು.
GVTV, ಇದು ನಿಮ್ಮ ಧ್ವನಿ.